ಪ್ರಾಧಿಕಾರವನ್ನು ರಚನೆ ಮಾಡಿ ವಿವಿಧ ರೀತಿಯಲ್ಲಿ ಮೈಸೂರಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಬಹಳ ಜನ TVS ಕಂಪನಿಯವರು ಅನೇಕ ದೇವಸ್ಥಾನಗಳನ್ನು ಅಭಿವೃದ್ಧಿ ನಮ್ಮ CRS ಅವರೇ ಆದಂಥ ಸಹಾಯವನ್ನು ಕೂಡ ಮಾಡಿದ್ದಾರೆ. ಇವತ್ತು ಅನೇಕರು ನನಗೆ ಸಲಹೆಯನ್ನು ಕೊಟ್ಟರು, ಈ ದೇವಿಗೆ ನಾವು ಕಾವೇರಿ ತಾಯಿಗೆ ನಮನವನ್ನು ಸಲ್ಲಿಸಬೇಕು ಅಂತ. ನಾನು ಕಳೆದ ವರ್ಷ ಇಲ್ಲೊಂದು ಕಾರ್ಯಕ್ರಮವನ್ನು ಇಲ್ಲಿ ರೂಪಿಸಿದೆ. ಬಹುಶಃ ನಾನು ನಿರೀಕ್ಷೆನೂ ಮಾಡಿರಲಿಲ್ಲ. ಒಂದು 25 ಸ್ಯಾಂಕಿ ಟ್ಯಾಂಕ್ನಲ್ಲಿ ಕಾವೇರಿ ಆರತಿನ ಮಾಡಿದ್ರು. ಕೆಲವರು ಕೋರ್ಟ್ಗೂ ಹೋದರು, ಕೋರ್ಟಲ್ಲೂ ಅನುಮತಿನೂ ಕೊಟ್ಟರು. ಸುಮಾರು 20-25 ಸಾವಿರ ಜನ ಬಂದು ಬರೀ ಒಂದು ವಾರದಲ್ಲಿ ಮಾಡಿದಂತಕ್ಕೆ ಜನ ಬಂದು ಸಾಯಂಕಾಲ ಬಂದು ವೀಕ್ಷಣೆ ಮಾಡಿದ್ರು. ಇದು ಯಾಕೆ ಅಂತಂದ್ರೆ ಜನರ ಭಾವನೆ ಏನು ಅಂತ ತಿಳ್ಕೊಳ್ಬೇಕು. ಸೊ ಎಲ್ಲಿ ಮನಸ್ಸಿದೆಯೋ ಅಲ್ಲಿ ಮಾರ್ಗ ಇರ್ತದೆ, ಎಲ್ಲಿ ಭಕ್ತಿ ಇದೆಯೋ ಅಲ್ಲಿ ಭಗವಂತ ಇರ್ತಾನೆ. ಇದರಲ್ಲಿ ನಮ್ಮೆಲ್ಲರ ನಂಬಿಕೆ. ಈ ದೃಷ್ಟಿಯಿಂದ ತಾಯಿ ಕಾವೇರಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಸೊ ಬಣ್ಣ ಇಲ್ಲ, ಎಲ್ಲರ ಆಸ್ತಿ ಆ ತಾಯಿ. ಎಲ್ಲ ವರ್ಗಕ್ಕೂ ಕೂಡ ಆ ತಾಯಿ ನಾವೆಲ್ಲ ಉಪಯೋಗಿಸ್ತಾ ಇದ್ದೇವೆ. ಅದಿಲ್ಲ ಅಂದ್ರೆ ಬೆಂಗಳೂರಿಗೆ ಕುಡಿಯೋ ನೀರೇ ಇಲ್ಲ. ಉದ್ಯೋಗಗಳಿಗೆ, ಉದ್ಯೋಗಸ್ಥರಿಗೆ, ಫ್ಯಾಕ್ಟ್ರಿಗಳಿಗೆ ಎಲ್ಲರಿಗೂ ಕೂಡ ಯಾರಿಗೂ ಇಲ್ಲ, ರೈತರಿಗೂ ಕೂಡ ಇಲ್ಲ. ನಾವು ಬೇಕಾದಷ್ಟು ಹೋರಾಟ ಮಾಡ್ತಾ ಇದ್ದೀವಿ. ಮೇಕೆದಾಟು ಮಾಡಿ ಒಂದು ಬ್ಯಾಲೆನ್ಸಿಂಗ್ ರಿಸರ್ವ್ ಮಾಡಿ ತಮಿಳುನಾಡಿಗೂ ಅನುಕೂಲ ಆಗಬೇಕು, ನಮಗೂ ಅನುಕೂಲ ಆಗಬೇಕು ಅಂತೇಳಿ ಅದಕ್ಕೆ ಬೇಕಾದಷ್ಟು ಅಡಚಣೆಗಳಿದೆ. ಅದನ್ನೆಲ್ಲ ನಾವು ಈಗಾಗಲೇ ತಯಾರು ಮಾಡ್ತಾ ಇದ್ದೀವಿ. ಈಗ ಇವತ್ತೊಂದು ಜನರಿಗೆ ಭಕ್ತಿ ಭಾವನೆಯಿಂದ ಪ್ರಾರ್ಥನೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು. ಆ ದೃಷ್ಟಿಯಿಂದ ಒಂದು ಕಾವೇರಿ ಆರತಿ ಮಾಡ್ತೀವಿ ಅಂತ ಘೋಷಣೆ ಮಾಡಿ ಹಣ ಕೂಡ ನಮ್ಮ ಇಲಾಖೆ ವತಿಯಿಂದ ಒಂದಷ್ಟು ದುಡ್ಡು, ನಮ್ಮ ಕನ್ನಡ ಕಲ್ಚರ್ ಇಲಾಖೆಯಿಂದ ಒಂದಷ್ಟು ಹಣ, ಧಾರ್ಮಿಕ ದತ್ತಿ ಇಲಾಖೆಯಿಂದ ಒಂದಷ್ಟು ಹಣ, BWS ಇಲಾಖೆಯಿಂದ ಒಂದಷ್ಟು ಹಣ, ಪ್ರವಾಸ ಇಲಾಖೆಯಿಂದ ಒಂದಷ್ಟು ಹಣ, ಎಲ್ಲರೂ ಕೂಡ ಇಂಧನ ಇಲಾಖೆಯಿಂದ ಲೈಟಿಂಗು, ಇದನ್ನ ಮ್ಯೂಸಿಕಲ್ ಫೌಂಟನ್ನು ಅದೆಲ್ಲ ಅವ್ರಿಗೆ ಅವ್ರದ್ದು ಜವಾಬ್ದಾರಿ. ಎಲ್ಲರೂ ಕೂಡ ಒಳಗೊಂಡು ಎಲ್ಲರಿಗೂ ಜವಾಬ್ದಾರಿ ಹಂಚಿ ಅವ್ರವ್ರ ಕೆಲಸ ಅವ್ರವ್ರು ಮಾಡೋ ರೀತಿಯಲ್ಲಿ ಬಹಳ ಚೆನ್ನಾಗಿ ಆಕರ್ಷಣೆ ಮಾಡೋಂಥದ್ದು. ನಮ್ಮ ಇಂಧನ ಇಲಾಖೆಗೆ ಸಂಬಂಧದ ಚೆಸ್ಕಾಂ ಅಧ್ಯಕ್ಷರಾಗಿ ಸ್ಥಳೀಯ ಶಾಸಕರು ಇವತ್ತು ನಮ್ಮ ಸರ್ಕಾರ ನೇಮಕ ಮಾಡಿದೆ. ಸೊ ಅವರು ಕೂಡ ಬಹಳ ಮುಂದೆ ಬಂದು ಅವ್ರದೇ ಕ್ಷೇತ್ರದಲ್ಲಿ ಬಹಳ ವೈಭವದಿಂದ ಮಾಡಬೇಕು ಅಂತೇಳಿ ಬಂದಿದ್ದಾರೆ. ಒಂದು ಟೀಮು ನಮ್ಮ ಚಲುವರಾಯಸ್ವಾಮಿ ಅವರ ಮುಖಂಡತ್ವದಲ್ಲಿ ನಾನು ಉತ್ತರ ಭಾರತ ಪ್ರವಾಸಕ್ಕೆ ಕಳಿಸ್ಕೊಟ್ಟಿದ್ದೆ. ಇದು 20 ಜನ ಶಾಸಕರುಗಳು, ಕೆಲವು ಮುಖಂಡರುಗಳು, ಅಧಿಕಾರಿಗಳೆಲ್ಲ ಹೋಗಿ ಹೋಗಿ ಉತ್ತರ ಭಾರತದ ಗಂಗಾ ಆರತಿ ಎಲ್ಲ ನೋಡಿ, ಹರಿದ್ವಾರ, ಋಷಿಕೇಶು ಅಲ್ಲೆಲ್ಲ ಹೋಗಿ ಪ್ರವಾಸ ಮಾಡಿ ನನಗೊಂದು ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಆ ವರದಿಯ ಹಿನ್ನೆಲೆಯಲ್ಲಿ ಇವತ್ತು ನಾನು ಇದನ್ನ ತೀರ್ಮಾನವನ್ನು ತೆಗೆದುಕೊಂಡು ನಾನು ಪ್ರಾರಂಭವನ್ನು ಮಾಡಿ ಒಂದಕ್ಕೊಂದು ಶುರು ಮಾಡಿ ಹಣ ಕೂಡ ನಮ್ಮ ಬೋರ್ಡಲ್ಲಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಬೋರ್ಡ್ನಲ್ಲಿ ತೀರ್ಮಾನ ಮಾಡಿ ನಾವು ಇಟ್ಟಿದ್ದೇವೆ. ಇದನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಸೊ ಇದಕ್ಕೆ ಏನಾಗಿದೆ, ಯಾವ ರೂಪ ಆಗಿದೆ ಅಂತೇಳಿ ಇದೆ. ಮಧ್ಯದಲ್ಲಿ ನಾನು ಕೆಲವು ರೈತರುಗಳು ನಮ್ಮ ಚಲುವರಾಯ ಸ್ವಾಮಿ ಅವ್ರಿಗೆ ಕೆಲವರು ಅಪಸ್ವರ ಎತ್ತಿದ್ರು ಅಂತ ಕೂಡ ಹೇಳಿದ್ರು. ನಾನು ಆಹ್ವಾನವನ್ನು ಕೂಡ ಕೊಟ್ಟಿದ್ದೆ. ಬಟ್ ಅವರ ಒಂದು ಅವ್ರದೇ ಆದಂಥ ಆತಂಕಗಳಿರ್ತದೆ. ಆತಂಕ ಇರೋದು ತಪ್ಪೇನಿಲ್ಲ, ನಾವು ಅದಕ್ಕೆ ಗೌರವ ಕೊಡಬೇಕು. ಅದರಿಂದ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂಡ ಅದಕ್ಕೆ ಅವ್ರನ್ನ ಕರೆದು ಕೂಡ ಕೆಲವ್ರನ್ನ ಮಾತಾಡಿದ್ದಾರೆ. ಸೊ ನಾವು ಇದನ್ನ ನಮ್ಮ ಸರ್ಕಾರದ ಒಂದು ಬದ್ಧತೆ ಈ ಕಾರ್ಯಕ್ರಮಕ್ಕೆ, ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ, ಆ ತಾಯಿಗೆ ಪ್ರಾರ್ಥನೆ ಮಾಡಲಿಕ್ಕೆ, ನಮ್ಮ ಸಂಸ್ಕೃತಿನ ಉಳಿಸ್ಲಿಕ್ಕೆ, ನಮ್ಮ ಪರಂಪರೆ, ಆಮೇಲೆ ಪ್ರವಾಸಿಗರಿಗೆ ಒಂದು ಆಕರ್ಷಣೆಯಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸೊ ಇದು ಎಲ್ಲರೂ ಕೂಡ ಕೆಲವರು ಒಮ್ಮತದ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಅನೇಕ ಜನಪ್ರತಿನಿಧಿಗಳು, ಸ್ಥಳೀಯ ಪ್ರತಿನಿಧಿಗಳೆಲ್ಲ ಬೇಕಾದಷ್ಟು ಜನ ಎಲ್ಲ ಅವರ ಬೆಂಬಲವನ್ನ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ಸೂಚಿಸಿದ್ದಾರೆ. ಕೆಲವರು ತಪ್ಪು ಗ್ರಹಿತ ಇಟ್ಕೊಂಡು ಅವ್ರದೇ ಆದಂಥ ಕೆಲವು ಸ್ವಾಭಿಮಾನದ ಪ್ರಶ್ನೆ ಇರ್ತದೆ. ಅದಕ್ಕೆ ಅವ್ರಿಗೂ ಕೂಡ ಗೌರವ ಕೂಡ ಅವ್ರನ್ನು ಕರೆದು ತಿರ್ಗಾ ಇನ್ನೊಂದ್ಸತಿ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ ಇದು ಮುಂದುವರಿತದೆ. ಈ ಕೆಲಸಕ್ಕೆ ಎಲ್ಲರೂ ಸಹಕಾರ ಕೊಡಬೇಕು. ಈ ಹಿನ್ನೆಲೆಯಲ್ಲಿ ಇವತ್ತು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ನಮ್ಮ ಧಾರ್ಮಿಕ ಇಲಾಖೆಯವರು ಏನ್ ಮಾಡಿದ್ದಾರೆ, ಕನ್ನಡ ಕಲ್ಚರ್ ಏನ್ ಮಾಡಿದ್ದಾರೆ, ನಮ್ಮ ಲೈಟಿಂಗ್ ಅವ್ರು ಏನ್ ಮಾಡಿದ್ದಾರೆ, ನಾನು ಅದೆಲ್ಲ ಕೂಡ ಎಲ್ಲ ಕೇಳಿದ್ದೇನೆ. ಸೊ ಎಲ್ಲ ನೋಡಿದರೆ ಬಹಳ ಚೆನ್ನಾಗಿದೆ. ಒಂದೆರಡು ದಿನದಲ್ಲೇ ಯಾವ ರೀತಿ ರೂಪ ಇರ್ತದೆ ಅನ್ನೋದನ್ನ ನಿಮಗೂ ಕೂಡ ನಾನು ರಿಲೀಸ್ ಮಾಡೋನಿದ್ದೇನೆ. ಅದನ್ನೆಲ್ಲ ಕಂಪ್ಲೀಟು ಮೀಡಿಯಾ ಕೂಡ ಸಾರ್ವಜನಿಕರ ಗಮನಕ್ಕೂ ಬರಬೇಕು ಅಂತೇಳಿ ಮಾಡೋರಿದ್ದೇವೆ. ಸೊ ಅದಕ್ಕೆಲ್ಲ ಕೂಡ ನಮ್ಮ ಕೆಲಸನ ನಾವು ಮುಂದುವರಿಸ್ತೇವೆ. ಈ ವಿಚಾರವನ್ನ ತಮಗೂ ಕೂಡ ನಾನು ತಿಳಿಸಿ ಸಾರ್ವಜನಿಕರು ಸಹಕಾರ ಅಪೇಕ್ಷೆಯನ್ನ ನಾನು ಅಪೇಕ್ಷೆಯನ್ನ ಮಾಡ್ತಾ ಇದ್ದೇನೆ.
ಸರ್, ಯಾವ ವಿಚಾರದ ರೈತರಿಂದ ವಿರೋಧ ಇದೆ ಅಂತ ಸರ್ ಪ್ರಮುಖವಾಗಿ?
ಅವ್ರಿಗೆ ಏನಾದ್ರು ಡ್ಯಾಮ್ಗೆ ಏನಾದ್ರು ತೊಂದರೆ ಆಗ್ಬೋದು ಅನ್ನೋ ಒಂದು ಆತಂಕ ಇದೆ ಅಷ್ಟೇ. ನಾವು ಡ್ಯಾಮಿಂದ ಬಹಳ ದೂರ ಇದೆ ಕೆಳಗಡೆ. ಆ ಡ್ಯಾಮು ಏನ್ ಹಿಂದೆ ಇದೆ ಅದಕ್ಕೆ ಇಲ್ಲೇನು ನಾವು ದೊಡ್ಡದಾಗಿ ಏನನ್ನು ಇದು ಮಾಡೋದಿಲ್ಲ, ಇಲ್ಲ ಬೆಂಕಿ ಇಲ್ಲ, ಇಲ್ಲ ಏನೂ ಇಲ್ಲ ಅಂತದೇನು ಇಲ್ಲ, ಏನು ಇಲ್ಲ. ಅಲ್ಲಿ ಕೆಳಗಡೆ ಬೆಂಗಳೂರಿಗೆ ನೀರು ವೇಸ್ಟ್ ವೇರ್ ನೀರು ಇದೆ. ಆ ಜಾಗದಲ್ಲಿ ಬ್ಯೂಟಿಫಿಕೇಶನ್ ಮಾಡಿ ಅದನ್ನ ಮಾಡ್ತಾ ಇದ್ವಿ. ಪಾಪ ಅವ್ರಿಗೆ ಗೊತ್ತಿಲ್ಲ ಅಷ್ಟೇ, ಅವ್ರದ್ದೇನು ತಪ್ಪಿಲ್ಲ. ಏನೋ ಅವರು ಏನೋ ಡ್ಯಾಮ್ಗೇನೋ ಹೆಚ್ಚು ಕಮ್ಮಿ ಆಗ್ಬೋದು ಅಂತ ಭಾವನೆ. ನಾವೇನು ಡ್ಯಾಮ್ಗಲ್ಲ, ನಮ್ಗೆ ಆದಂಥ ಜವಾಬ್ದಾರಿ ಇದೆ ಇದಕ್ಕೆ. ಇದು ಬರೀ ಆ ತಾಯಿಗೆ ಆ ನೀರಿಗೆ ಪ್ರಾರ್ಥನೆ ಮಾಡೋಂಥ ಕೆಲಸನೇ ಹೊರತು ಇದು ಬೇರೆ ಇನ್ನೇನು ಇಲ್ಲ. ಇಲ್ಲಿ ಸ್ವಲ್ಪ ಸಾಂಸ್ಕೃತಿಕ ಒಂದು ಅರ್ಧ ಗಂಟೆ ಸಾಂಸ್ಕೃತಿಕ ಕೊಡಗೂರ್ನ ಅವರ ಸಂಸ್ಕೃತಿನೂ ಅಲ್ಲಿ ಸೇರಿಸ್ತೀವಿ, ಮಂಗಳೂರು ಸಂಸ್ಕೃತಿನೂ ಸೇರಿಸ್ತೀವಿ, ಮೈಸೂರು ಮಂಡ್ಯ ಸಂಸ್ಕೃತಿನೂ ಸೇರಿಸ್ತೀವಿ. ನಾನು ಹೇಳಿದ್ದೇನೆ, ಸುಮಾರು 1,500ರಿಂದ 2,000 ಜನಕ್ಕೆ ಉದ್ಯೋಗ ಸಿಗ್ತದೆ, ಖಾಸಗಿ ಉದ್ಯೋಗಗಳು ಸಿಗ್ತದೆ.
ಇದು ಡೈರೆಕ್ಟ್ ಆಗಿ, ಇಂಡೈರೆಕ್ಟ್ ಆಗಿ ಎಷ್ಟು ಬೇಕಾದ್ರೂ ಆಗ್ಬೋದು. ಎಲ್ಲ ಬರೀ ಮಂಡ್ಯ ಮೈಸೂರವ್ರನ್ನೇ ನೀವು ಆಯ್ಕೆ ಮಾಡಬೇಕು, ಅದಕ್ಕೆಲ್ಲ ಮಾಡಬೇಕು. ಬೆಂಗಳೂರಿಂದ ಯಾರಿಗೂ ಅವಕಾಶ ಕೊಡಬೇಕು. ಆಮೇಲೆ ಸ್ಥಳೀಯ ಕಲಾವಿದರು ಕೂಡ, ಪುರೋಹಿತರು ಕಲಾವಿದರು ಒಂದು 500 ಜನ ಆಗ್ತಾರೆ. ಅದನ್ನು ಕೂಡ ನೀವು ಲೋಕಲ್ ಅವ್ರಿಗೆ ಟ್ರೈನಿಂಗ್ ಕೊಡಬೇಕು ಅಂತ ಹೇಳ್ತೀನಿ. ಚುಂಚನಗಿರಿ ಮಠದಲ್ಲಿ, JSS ಮಠದಲ್ಲಿ ಅಲ್ಲೆಲ್ಲ ತಗೊಂಡು ಪುರೋಹಿತಿಕೆ ಮಾಡೋರ್ನ ಅವನ್ನೆಲ್ಲ ಕೂಡ 108 ಜನ ಪೂಜೆ ಮಾಡೋಂಥವ್ರು ಇರ್ತಾರೆ. ಸುಮಾರು 300ಕ್ಕೂ ಹೆಚ್ಚು ಜನ ಕಲಾವಿದರು ಅವರ ಇತಿಹಾಸವನ್ನ ಮತ್ತು ಕೊಡಗಿನ ಪರಂಪರೆ, ತಮಿಳುನಾಡಿನ ಪರಂಪರೆ, ಕೇರಳ ಪರಂಪರೆ, ಕರ್ನಾಟಕದ ಪರಂಪರೆ ಇವೆಲ್ಲ ಕೂಡ ಮಹದೇಶ್ವರನ ಬೆಟ್ಟದಿಂದ ಹಿಡಿದು ಕೊನೆಗೆ ಕಾವೇರಿ ಸಂಗಮದಲ್ಲಿ ಮುಳುಗೋವರೆಗೂ, ಸಮುದ್ರ ಸೇರೋವರೆಗೂ ಎಲ್ಲೆಲ್ಲಿ ಉಪಯೋಗ ಆಗ್ತದೆ ಅದನ್ನೆಲ್ಲ ಕೂಡ ಒಳಗಡಿಸಬೇಕು ಆ ಕಲ್ಚರ್ನ ಅಂತ ಹೇಳಿ ನಾನು ಅವ್ರಿಗೆ ಮಾರ್ಗದರ್ಶನ ಕೊಟ್ಟಿದ್ದೀನಿ. ಆ ದೃಷ್ಟಿಯಲ್ಲಿ ಅವರೆಲ್ಲ ಕೂಡ ತಯಾರನ್ನ
ಸರ್, ಯಾಕಂದ್ರೆ ಕೇಂದ್ರ ಸರ್ 98 ಕೋಟಿ ಅವಶ್ಯಕತೆ ಇದೆಯಾ ಈ ಕಾವೇರಿ ಆರತಿಗೆ?
ಎಲ್ಲಿ ಆಯ್ತು. ಕುಮಾರಣ್ಣನೇ ನಮ್ಗೆ ಇದನ್ನ ಡಿಸ್ನಿಲ್ಯಾಂಡ್ ಮಾಡಬೇಕು ಅಂತೇಳಿ ಅವರು ಹೇಳಿದ್ರು. ಡಿಸ್ನಿಲ್ಯಾಂಡ್ ಕುಮಾರಣ್ಣನೇ ಹೇಳಿದ್ರು.
ಘೋಷಣೆ ಬಜೆಟಲ್ಲಿ ಘೋಷಣೆ.
ಸರ್, ಜಿಲ್ಲಾ ಸಂಸದರ ಸಪೋರ್ಟ್ ಇದೆ, ಒಪ್ಪಿಗೆ ಇದೆ ಸರ್ ಈ ಇದಕ್ಕೆ ಪ್ರಪೋಸಲ್ಗೆ?
ಯಾರ್ದು
ಸಂಸದರ ಒಪ್ಪಿಗೆ ಇದೆ ಸರ್.
ಯಾರ್ದು ಹೇಳಿ?
ಕುಮಾರಸ್ವಾಮಿ ಅವರ ಒಪ್ಪಿಗೆ ಇದೆಯಾ?
ಕುಮಾರಸ್ವಾಮಿ ಅವರು.
ನೋಡಪ್ಪ, ಒಂದ್ ಪಾರ್ಟಿ ಒಂದ್ ಕಡೆ ಇರ್ತದೆ, ನೀನ್ ಚೆನ್ನಾಗಿ ಬೆಳಿತೀಯ ಅಂತ ಅಂದ್ಬಿಟ್ಟು ನಿನ್ ಮೇಲೆ ಬಗ್ಗೆ ಒಂದು ಅಪಸ್ವರ ಇದ್ದೇ ಇರ್ತದೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕಾಗ್ತದ.
ಯಾತ್ರಿಗಳು ಎಷ್ಟು ಲಕ್ಷ ಬರ್ಬೋದು ನಿರೀಕ್ಷೆ ಇದೆ ಸರ್?
ನಾವು ಒಂದು 10,000 ಜನ ಸೀಟಿಂಗ್ ಅರೇಂಜ್ಮೆಂಟ್ ಮಾಡಿದ್ದೀವಿ ಡೈಲಿ.
ಡೈಲಿ.
ವಾರಕ್ಕೆ 3 ದಿನ ಮಾಡಬೇಕು ಅಂತ ಸದ್ಯಕ್ಕೆ ಯೋಚನೆ ಮಾಡಿದೀವಿ. ವಾರಕ್ಕೆ 3 ತಾಸು ದಸರಾ ಒಂದು ತಿಂಗಳು ಕಂಪ್ಲೀಟ್ ನಡೀತದೆ. ಸೊ ಯಾರು ಬೇಕಾದ್ರೂ ಬರ್ಬೋದು. ಒಂದು ಪಾರ್ಟು ಸ್ವಲ್ಪ ಟಿಕೆಟ್ ಇಡ್ತೀವಿ, ಒಂದು ಪಾರ್ಟು ಫ್ರೀ ಇಡ್ತೀವಿ.
ಸಾರಿಗೆ ವ್ಯವಸ್ಥೆ
70% ಫ್ರೀ ಇರ್ತದೆ, ಒಂದು 30% ಸ್ವಲ್ಪ ಟಿಕೆಟ್ ಇರ್ತದೆ.
ಸಾರಿಗೆ ವ್ಯವಸ್ಥೆ ಹೆಂಗೆ ಸರ್? ಸಾರಿಗೆ, ಟ್ರಾನ್ಸ್ಪೋರ್ಟ್.
ಟ್ರಾನ್ಸ್ಪೋರ್ಟ್ಗೆಲ್ಲ ವ್ಯವಸ್ಥೆ, ಜಾಗ ಎಲ್ಲ ಕರೆಕ್ಟ್ ಎಲ್ಲ ಮಾಡಿದ್ವಿ.
ಪಾರ್ಕಿಂಗ್ ಎಲ್ಲ ಆಗಿದೆ.
ಒಂದು 70-80 ಎಕರೆನ ಪಾರ್ಕಿಂಗ್ ಇಡಕ್ಕೆ, ಅಲ್ಲಿಂದ ಬಸ್ಗಳಲ್ಲಿ ಹೊಡಿಲಿಕ್ಕೆ ಒಂದು ಕಿಲೋಮೀಟರ್ ದೂರದಲ್ಲಿ ಅದಕ್ಕೆಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಅದಕ್ಕೆಲ್ಲ ಮಾಡ್ಕೊಂಡಿದ್ದಾರೆ ಅವರೆಲ್ಲ, ನಮ್ಮ ಜಿಲ್ಲಾಧಿಕಾರಿಗಳು, ಪೊಲೀಸವರು ಅವರೆಲ್ಲ ಸೇರಿ ಮಾಡ್ತಾರೆ. ಆಮೇಲೆ ರೋಡ್ಗಳನ್ನೆಲ್ಲ ಸ್ವಲ್ಪ ಅಪ್ಗ್ರೇಡ್ ಮಾಡ್ತೀವಿ, ರೋಡ್ಗಳೆಲ್ಲ ಅಪ್ಗ್ರೇಡ್ ಮಾಡ್ತೀವಿ, ಕನೆಕ್ಟಿವಿಟಿ ರೋಡ್ಗಳೆಲ್ಲ ಅಪ್ಗ್ರೇಡ್ ಮಾಡ್ತೀವಿ. ಇದು ಅನುಕೂಲ ಆಗಲಿ, ವ್ಯಾಪಾರ ವಹಿವಾಟು, ಹೋಟ್ಲುಗಳು, ಪ್ರವಾಸಿ ಸ್ಥಾನ ಅಂತ ಅಂದಮೇಲೆ ಸ್ವಲ್ಪ ಅದಕ್ಕೇನೋ ಒಂದು ಅವಕಾಶ ಮಾಡ್ತೀವಿ. ನಂಬರ್ 1. ಎರಡನೇ ವಿಚಾರ ತಮಗೆ ಇವತ್ತು ನಾನು ತಿಳಿಸೋದು ಒಂದು ಮೇಜರ್ ವಿಚಾರ. ಇದಾದ್ಮೇಲೆ ಮೀಟಿಂಗ್, ನಿನ್ನೆ ನಾನೊಂದು ಮೀಟಿಂಗ್ ಮಾಡಿದೆ ಮೊನ್ನೆ. ಏನಾಗಿದೆ ಅಂತಂದ್ರೆ, ಸುಪ್ರೀಂ ಕೋರ್ಟಲ್ಲಿ ಒಂದು ಜಜ್ಮೆಂಟ್ ಬಂದಿದೆ. ಏನಂದ್ರೆ, ಯಾರು ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ, ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇಲ್ಲದೆ ಯಾರಿಗೂ ಕೂಡ ಕರೆಂಟು ಕೊಡಬಾರ್ದು, ನೀರು ಕೊಡಬಾರ್ದು ಅನ್ನೋದು ಒಂದು ಆದೇಶ ಬಂದಿದೆ.
ಇಡೀ ರಾಜ್ಯಕ್ಕೆ, ಇದು ನಮ್ಮ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಇದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ. ಅದು KRC ಅವರು ನಮ್ಮ ಚೀಫ್ ಸೆಕ್ರೆಟರಿ ಬಂದವರೇ, ಚೀಫ್ ಸೆಕ್ರೆಟರಿ ನಮ್ಮ ಎಲ್ಲ ಇಲಾಖೆಗಳಿಗೂ ಕಳಿಸ್ಕೊಟ್ಟಿದ್ದಾರೆ. ಸೊ RDPR ಅವ್ರಿಗೂ ತೊಂದರೆ ಆಗ್ತಾ ಇದೆ, ನಮ್ಮ ಅರ್ಬನ್ ಡೆವಲಪ್ಮೆಂಟ್ಗೂ ತೊಂದರೆ ಆಗ್ತದೆ, ಬೆಂಗಳೂರಿಗೂ ತೊಂದರೆ ಆಗ್ತದೆ, ಪಬ್ಲಿಕ್ ತೊಂದರೆ ಆಗ್ತದೆ.
ಟೋಟಲಿ ಪಬ್ಲಿಕ್.
ಇಲ್ಲಿವರೆಗೂ 2.5 ಲಕ್ಷ ಜನ ವಿದ್ಯುತ್ ಶಕ್ತಿ ಕರೆಂಟ್ ಇದಕ್ಕೋಸ್ಕರ ಅವರು ಪೆಂಡಿಂಗ್ ಆಗಿದ್ದಾರೆ. ಪ್ಲಾನ್ ಸ್ಯಾಂಕ್ಷನ್ ಮಾಡದೆ ಬಿಲ್ಡಿಂಗ್ ಅಲ್ಲಿ ಕಟ್ಕೊಬಿಟ್ಟಿದ್ದಾರೆ, ಹಳ್ಳಿಗಳಲ್ಲೂ ಕಟ್ಕೊಬಿಟ್ಟಿದ್ದಾರೆ. ಇದೇನ್ ಮಾಡಬೇಕು ಅಂತೇಳಿ ಸೊ ನಾನು ಕಾನೂನು ತಜ್ಞರ ಹತ್ರ ಕೂಡ ನಾನು ಇದ್ರ ಬಗ್ಗೆ ಮಾತಾಡಿದ್ದೇನೆ, ಅವ್ರಿಗೂ ಮಾತಾಡ್ತಾ ಇದ್ದೀನಿ. ಅವ್ರಿಗೂ ಕೂಡ ನಿಮ್ ಸಲಹೆ ಕೊಡಬೇಕು, ಯಾವ ರೀತಿ ಸಾರ್ವಜನಿಕರಿಗೆ ಸಹಾಯ ಮಾಡಬೇಕು ಅಂತ. ನಾನು ಮೇಜರ್ ರಿಕ್ವೆಸ್ಟ್ ಮಾಡೋದು, ದಯವಿಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ರಾಜ್ಯದ ಜನತೆಗೆ, ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ ಯಾರು ಮನೆ ಕಟ್ಕೊಳಕ್ ಹೋಗ್ಬೇಡಿ. ಪಂಚಾಯತಿ ಇರ್ಬೋದು, ಮುನ್ಸಿಪಾಲಿಟಿ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಎಲ್ಲೇ ಆಗ್ಲಿ, ಇದು ಬಹಳ ಕಷ್ಟ. ಅವ್ರ ಮೇಲೆ ತೊಂದರೆ ಆಗಬಾರ್ದು, ಜನಕ್ಕೂ ಅನುಕೂಲ ಆಗಬೇಕು. ಏನ್ ಮಾಡ್ಬೋದು ಅಂತೇಳಿ ನಾನು ನಮ್ಮ ಆಫೀಸರ್ಸ್ಗೆಲ್ಲ ತಿಳಿಸಿ ಅವರು ಕೂಡ ಸಲಹೆಗಳನ್ನ ಕೊಡ್ಲಿಕ್ಕೆ ರೆಡಿ ಮಾಡಿದ್ದೀನಿ. ಯಾಕೆಂದ್ರೆ ಒಂದು ಏರಿಯಾ ಫಿಕ್ಸ್ ಮಾಡ್ಬೋದು, ಮೂರನೇದು ಒಂದು ಕಟ್ ಆಫ್ ಡೇಟ್ ಕೊಡಕ್ಕಾಗ್ತದ, ಏನಾದ್ರು ಮಾಡಿ ಆಗಿರೋಂಥದಕ್ಕೆ ಯಾವ ರೀತಿ, ಯಾಕೆಂದ್ರೆ ದುಡ್ಡು ಕಟ್ಸ್ಕೊಂಡ್ಬಿಟ್ಟಿದ್ದಾರೆ, KEBಗೆ ಡೆಪಾಸಿಟ್ ಕಟ್ಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದೆಲ್ಲ ಕೂಡ ದೊಡ್ಡ ವಿಚಾರ ಇದೆ. ಸೊ ಸಾರ್ವಜನಿಕರು ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಸುಪ್ರೀಂ ಕೋರ್ಟ್ ಇರೋ ಡೈರೆಕ್ಷನ್ ಇರೋದ್ರಿಂದ ಯಾರು ಕೂಡ ಇಂಥ ಇದಕ್ಕೆ ಸಾಹಸಕ್ಕೆ ಮುಂದಕ್ಕೆ ಕೈ ಹಾಕಕ್ ಹೋಗಬೇಡಿ. ಒಂದ್ 3-4 ದಿನದಲ್ಲಿ ನಮ್ಮ ಲೀಗಲ್ ಡಿಪಾರ್ಟ್ಮೆಂಟ್ ಅವರು ಮತ್ತು ಬೇರೆ ನಮ್ಮ ಆಫೀಸರ್ಸು ಹೆಂಗೆ ಇದನ್ನ ಸಮಸ್ಯೆನ ಬಗೆಹರಿಸಬಹುದು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಇದಲ್ಲದೆ ಸುಪ್ರೀಂ ಕೋರ್ಟ್ ಅಲ್ಲಿ ಲಾಯರ್ಸ್ ಇರ್ಬೋದು, ಜುಡಿಷಿಯರಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಇದನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಅವ್ರ ಹತ್ರ ಮಾಹಿತಿಯನ್ನು ಕೂಡ ನಾವು ತೆಗೆದುಕೊಳ್ತಾ ಇದ್ದೀವಿ. ಇದು ಬರೀ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ ಅಲ್ಲ, ಇಡೀ ದೇಶಕ್ಕೆ ಇದಾಗಿದೆ. ಸೊ ಅದರಿಂದ ಸಾರ್ವಜನಿಕರು ದಯವಿಟ್ಟು ಜಾಗೃತಿಯಿಂದ ದಯವಿಟ್ಟು ಯಾರು ಕಟ್ಟಬೇಡಿ. ಇದನ್ನ ಸಕ್ರಮ ಮಾಡೋದು ಬಹಳ ಕಷ್ಟ ಆಗ್ತದೆ. ನಿಮ್ಗೆ ನೀರು ಕೊಡಕ್ಕಾಗಲ್ಲ, ಕರೆಂಟ್ ಕೊಡಕ್ಕಾಗಲ್ಲ ಅಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ತಾವು ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ನಾನೆಲ್ಲ ಸಾರ್ವಜನಿಕರಿಗೆ ನಾನು ಮನವಿಯನ್ನ ಮಾಡ್ತೇನೆ.
ಸರ್, ಬೇರೆ ಸ್ಟೇಟ್ಗಳಲ್ಲಿ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶದಲ್ಲಿ ಇಂಪ್ಲಿಮೆಂಟೇ ಮಾಡಿಲ್ಲ ಇನ್ನು. ನಮ್ಮ ಸ್ಟೇಟಲ್ಲಿ ಅರ್ಜೆನ್ಸಿ ಏನಿತ್ತು ಸರ್? ಅಂದ್ರೆ ಕಂಟೆಂಪ್ಟ್ ಆಗುತ್ತೆ ಅಂತ ಆತುರಕ್ಕೆ ಬಿದ್ರ?
ನೋಡಪ್ಪ, ನೀವ್ ಹೇಳತ್ತ ನಾನು ಕೇಳಿದ್ದೀನಿ. ಉತ್ತರ ಪ್ರದೇಶಕ್ಕೂ ಡೆಲ್ಲಿಗೂ ಹೋಗಿದೆ ನಾನು.
ನಮ್ಮ ಆಫೀಸರ್ಸ್ ಕರ್ಕೊಂಡು ಡೆಲ್ಲಿಗೆ ಹೋಗಿ ಅಲ್ಲೂ ಚರ್ಚೆ ಮಾಡಿದ್ದೀನಿ ನಾನು. ಇದು KRC ಅವರು ಡೈರೆಕ್ಟ್ ಕೋರ್ಟ್ ಜಡ್ಜ್ಮೆಂಟ್ ಬಂದ್ಮೇಲೆ ನಮ್ಗೆ ಬರೆದು ಬಿಟ್ಟಿದ್ದಾರೆ. KRC ಅಂತ ಚೀಫ್ ಸೆಕ್ರೆಟರಿ ಬರೆದಿದ್ದಾರೆ, ಬೇರೆಯವರು ಇಂಪ್ಲಿಮೆಂಟ್ the court order ಅಂತ ಹೇಳ್ತಾರೆ. ಅರ್ಜೆನ್ಸಿ ಅಂತ ನೀವು ಹೇಳ್ತೀರಿ, ಆಫೀಸರ್ಸ್ ಯಾವಾಗಲೂ ಮೈ ಮೇಲೆ ಎಣ್ಣೆ ಹಾಕೊಂಡಿರ್ತಾರೆ, ಅವ್ರ ಅನುಕೂಲಕ್ಕೆ ನಾಳೆ ಯಾಕೆ ನಾನು ತಗಲಾಕೋಬೇಕು ಅಂತ ಹೇಳಿ ನಮ್ಮ ಮೇಲೆ ಹಾಕ್ತಾರೆ. ಅದಕ್ಕೆ ನಾವಿರೋದು ಸಮಸ್ಯೆನ ಬಗೆಹರಿಸಲಿಕ್ಕೆ ಏನಾದ್ರು ಒಂದು ವಿಚಾರ ಮಾಡಬೇಕು. ನೀವು ಕೇಳ್ತೀರಿ ಕರೆಕ್ಟು, ನೀವು ನಮಗೆ ಛೇಡಿಸ್ತೀರಿ, ಬಟ್ ನಾವು ಸೊಲ್ಯೂಷನ್ ಕೊಡ್ಬೇಕಲ್ಲ. ನಿಮ್ಮ ಹತ್ರ ನಾವು ಸೊಲ್ಯೂಷನ್ ಇದ್ರೆ ಬೇಕಾದ್ರೆ ಹೇಳಿ, ನಿಮ್ಮ ಸೊಲ್ಯೂಷನ್ ನಾನು ಸ್ವೀಕಾರ ಮಾಡೋಕೆ. ಯಾಕಂದ್ರೆ ಕಾನೂನು ಚೌಕಟ್ಟಲ್ಲೇ ನಾವು ಜನರಿಗೆ ಸಹಾಯ ಮಾಡಬೇಕು.
ಅಲ್ಲ ಸರ್, ಈಗ ಅಕ್ರಮ ಸಕ್ರಮ ಆಲ್ರೆಡಿ ಇದೆ ಸರ್.
ಬಿಲ್ ತರ್ಬೋದಲ್ಲ ಸರ್ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಸರ್? ಅಕ್ರಮ ಸಕ್ರಮ ಬಿಲ್ ತರ್ಬೋದಲ್ಲ ಸರ್?
ಸುಪ್ರೀಂ ಇಲ್ಲ ಬಿಲ್ ಅಕ್ರಮ ಸಕ್ರಮ ಬಿಲ್ಗೆ ಆಲೆ ಸುಪ್ರೀಂ ಕೋರ್ಟ್ ಅಲ್ಲಿ ತಡೆ ಇದೆ.
ಸರ್ ಅದೇ ಸರ್, ಈಗ ಕನ್ಸ್ಟ್ರಕ್ಷನ್ ಮಾಡಕ್ಕೆ ಅವಕಾಶ ಯಾಕೆ ಸರ್ ಕೊಟ್ಟರು? ಆಫೀಸರ್ಸ್ ಯಾರು ಇನ್ಸ್ಪೆಕ್ಷನ್ ಮಾಡೋದಿಲ್ವಾ? ರೋಡಲ್ಲಿ ಹೋಗೋದೇ ಇಲ್ವಾ?
ಯಾರು ಹೇಳಿ?
ಇಂಜಿನಿಯರ್ಸ್ಗಳು ಅವರವರ ವ್ಯಾಪ್ತಿನಲ್ಲಿ ಒಂದು ಇಲ್ಲಿಗಲ್ ಬಿಲ್ಡಿಂಗು ಪ್ಲಾನ್ ಇಲ್ಲದೆ ಬರುತ್ತೆ ಅಂದರೆ ಈಗ ನೀವು ಬಿ ಖಾತಾ ಕೊಟ್ಟು,
ಸ್ಥಳೀಯ ಇಂಜಿನಿಯರ್ ಇನ್ನೂ ನಿರ್ಮಾಣ ಆಗ್ತಿದೆ ಅಂತ.
ಅದೇ ಈಗ ಅವ್ರು ಆಕ್ಷನ್ ತಗೋಬೇಕು ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಈಗ ಬಿ ಖಾತಾ ಬೇರೆ ಕೊಡ್ತಾ ಇದ್ದೀರಿ, ಅದಕ್ಕೆ ಪ್ಲಾನೇ ಇರಲ್ಲ ಸರ್.
ಇಂಜಿನಿಯರ್ ಬರುತ್ತೆ ಆಕ್ಷನ್ ತಗೊಳ್ಳಿ ಸರ್, ಜನಗಳಿಗೆ ಇರುತ್ತಲ್ಲ.
ಅದು ಮತ್ತೆ ಅದು ಕಾಂಟ್ರಾಡಿಕ್ಷನ್.
ಅದನ್ನೇ ಈಗ ಆಕ್ಷನ್ ತಗೋಬೇಕು. ಬಿ ಖಾತೆ ಯಾಕೆ ಕೊಟ್ರಿ ಅಂದ್ರೆ ಹಿಂದೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಅದನ್ನ ಯಾವ್ದೋ ಬೊಮ್ಮನಹಳ್ಳಿ ಇಶ್ಯೂ ಆಯ್ತು ಅಂದ್ರು ಅಲ್ಲಿಂದ
ಸಸ್ಪೆಂಡ್ ಮಾಡೋ ಡಿಸಿಷನ್
ಹೌದು ಸರ್, ಹೌದು.
ಕೊಡಕ್ ಶುರು ಮಾಡಿದ್ರು. ಅದಕ್ಕೆ ನಾವು ಏನ್ ಮಾಡ್ಬೋದು ಅಂತೇಳಿ ಎಲ್ಲಾ ವಿಚಾರನು ಬಿ ಖಾತಾ ಬಿ ಖಾತಾನು ಗಮನಿಸ್ತಾ ಇದ್ದೀವಿ, ರೆಗ್ಯುಲೈಸ್ ಮಾಡ್ತಾ ಇದ್ದೀವಿ, ನೀರು ಕೊಡ್ತಾ ಇದ್ದೀವಿ. ಈಗ ನೀರವರು ಕೂಡ ಈಗ ಸುಮಾರು ಕೊಡ್ತಾ ಇದ್ರು. ಈ 110 ವಿಲೇಜ್ ಅಂತ ಹೇಳಿದ್ಮೇಲೆ ಎಲ್ಲ ಕನೆಕ್ಷನ್ ಹೋಗ್ತಾ ಇತ್ತು. ಇದು ಬಂದ್ಮೇಲೆ ಆ BWSSಗೂ ತೊಂದರೆ ಆಗಿದೆ. ಸೊ ಮೊನ್ನೆ ಹೋದ ವರ್ಷ ಇದೇ ತಿಂಗಳಿಗೆ 36,000 ಕನೆಕ್ಷನ್ ಕೊಟ್ಟಿದ್ದೀವಿ ಬೆಂಗಳೂರು ನಗರದಲ್ಲಿ. ಈ ವರ್ಷ 300 ಚಿಲ್ಲರೆಗೆ ಬಂದಿದ್ದೀವಿ.
ಕಡಿಮೆ
39,000 ಇದ್ದಿದ್ದು 300 ಬಂದಿದ್ದೀವಿ ಈ ತಿಂಗಳು. ಸೊ ಅದೆಲ್ಲ ಕೂಡ ದಾಖಲೆಗಳೆಲ್ಲ ನನ್ನ ಹತ್ರ ಆಫೀಸರ್ಸ್ ಮಾತಾಡ್ತೀನಿ, ಸಹಕಾರ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಸ್ವಲ್ಪ ನೋಡೋಣ. ಲೀಗಲಿ ನಾನು 3-4 ಆ್ಯಂಗಲ್ ಅಲ್ಲಿ ನಾನು ನೋಡ್ತಾ ಇದ್ದೀನಿ, ಬೇರೆ ರಾಜ್ಯದವ್ರ ಹತ್ರನೂ ಮಾತಾಡ್ತಾ ಇದ್ದೀನಿ.
ಅಲ್ಲ ಸರ್, ಸುಪ್ರೀಂ ಕೋರ್ಟ್ ಹಿಂದೆನೇ ಅಕ್ರಮ ಇದ್ರು ನೀರು ಕೊಡಬೇಕು ಅಂತ ಹೇಳಿತಲ್ಲ ಸರ್.
ಸರ್, ಈ ಖಾತಾ ಕೊಡದೇ ಇದ್ರು ಇನ್ನೂ ಸಹ ಬೆಂಗಳೂರು ಸಾಕಷ್ಟು ಮನೆಗಳು ಕಟ್ತಾ ಇದ್ದಾರೆ ಸರ್.
ಈಗ
ಅಕ್ರಮ ಇದ್ರು ನೀರು ಕೊಡಬೇಕು
ಈ ಖಾತಾ ಇಲ್ದರು ಮನೆ ಕಟ್ತಾ ಇದ್ದಾರೆ, ಖಾತಾ ಇಲ್ದರು ಎಲ್ಲರೂ ಕಟ್ತಾ ಇದ್ದಾರೆ.
ಅಲ್ಲಪ್ಪ, ಹಿಂದೆ ಆರ್ಡರ್ ಮುಖ್ಯನಾ ಈಗ ಲೇಟೆಸ್ಟ್ ಆರ್ಡರ್ ಮುಖ್ಯನಾ? ಈಗ ತಿರ್ಗಾ ಅವ್ರು ಯಾರೋ ಹೋಗಿ ಅಪೀಲ್ ಹೋಗಿದ್ರು ಇದ್ರ ಮೇಲೆ, ಅದೇ ತಿರ್ಗಾ ಕೋರ್ಟು ಬಾಯಿ ಬಂದಂಗೆ ಅವ್ರಿಗೆ ಬೈದು ತಿರ್ಗಾ ಇನ್ನ ಸ್ಟ್ರಿಕ್ಟ್ ಆಗಿ ಅದ್ರ ಮೇಲೆ ಇನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಆದೇಶ ಕೊಟ್ಬಿಟ್ಟಿದೆ ಹೊಸ ಈಗ ರೀಸೆಂಟ್ ಆಗಿ.
ಹೊಸ ಕನ್ಸ್ಟ್ರಕ್ಷನ್ಗಳಿಗೆ.
ಇದಾದ್ಮೇಲೆ ಕೋರ್ಟು ಬಂದಿದ್ದು ಈಗ ಡಿಸೆಂಬರ್ ಅಲ್ಲಿ ಬಂದಾದ್ಮೇಲೆ ತಿರ್ಗಾ ಹೋಯ್ತು.
ಹಾಂ ಸರ್.
ನಮ್ಮ ಅಧಿಕಾರಿಗಳು ನನಗೆ 31ನೇ ತಾರೀಕು ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. 31ನೇ ತಾರೀಕು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಮಿಕ್ಕಿದ್ದು ಮ್ಯಾಂಗೋ ವಿಚಾರದಲ್ಲಿ ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟ್ರು ತೋತಾಪುರಿಗೆ ನಾವು ಕ್ಯಾಬಿನೆಟ್ ಅಲ್ಲಿ ಪ್ರಸ್ತಾವನೆ ತಂದು ನಾವೆಲ್ಲ ಡೆಲ್ಲಿಗೆ ಸ್ವಲ್ಪ ಇವ್ರಿಗೆ ಸೆಂಟ್ರಲ್ ಮಿನಿಸ್ಟ್ರಿಗೆ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು. ಅವರು ಅದಕ್ಕೆ ಅದ್ರ ಬಗ್ಗೆ ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಮಾತಾಡ್ತಾರೆ. ಬನ್ನಿ, ನೀವು ಮಾತಾಡಿ.
ನೀವು ಇರ್ತೀರಲ್ಲ ಸರ್, ನೀವು ಇರ್ತೀರ. ನಿಮ್ಗೆ ನಾನು ಪೊಲಿಟಿಕಲ್ ಒಂದೆರಡು ಕ್ವಶನ್ ಇದೆ ಸರ್.
ಹೇಳಿ, ಕ್ವಶನ್ ಕೇಳಿ, ಹೇಳಿ.
ಈಗ ರಾಜು ಕಾಗೆ ನಿನ್ನೆ ಆರೋಪ ಮಾಡಿದ್ದಾರೆ ನಿಮ್ಮ ಮೇಲೆ, ಸಿಎಂ ಮೇಲೆ, ಡಿಕೆ ಶಿವಕುಮಾರ್ ಅವ್ರ ಮನೆಗೆ ಹೋದ್ರೆ ಮುಖ ಕೊಟ್ಟು ಮಾತಾಡಲ್ಲ ಅಂತ ನಿಮ್ಮ ಶಾಸಕರು ಅವರು.
ಕೈಗೆ ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಏನ್ ಸರ್?
ಕೆಲಸ ಮಾಡಿ, ನೀವು ಬನ್ನಿ. ದಿನ ಬೆಳಗ್ಗೆ ನೀವು ನೋಡ್ತಾ ಇರ್ತೀರಲ್ಲ, ನನ್ನ ಮುಖ ತೋರಿಸ್ತಾ ಇದ್ದೀರಿ ಮತ್ತೆ.
ಬಟ್ ಅವರು
ಇಲ್ಲ ಸರ್,
ಅಲ್ಲ ಸರ್,
ನಮಗ್ ಬೇರೆ ಸರ್,
ಕಾಣ್ತಾ ಇರ್ತಾರಲ್ಲ ಸರ್
ರಾಜು ಕಾಗೆ
ಅವ್ರಿಗೆ
ರಾಜು ಕಾಗೆ.
ನಮ್ಮ MLAಗಳು ನಮ್ಮ ಬಗ್ಗೆ ಪ್ರೀತಿ, ಸ್ವಲ್ಪ ಜಾಸ್ತಿ ಅಟೆನ್ಷನ್ ಕೊಡ್ಲಿ ಅಂತ ನೋಡ್ತಾ ಇರ್ತಾರೆ ಅವರು.
ನೀವೇ ಕೈಗೆ ಸಿಗಲ್ವಂತೆ ಸರ್.
ಬೆಳಗಾವಿಯವ್ರಿಗೆ ಬಹಳ ಪ್ರೀತಿ ಇದೆ, ಬೆಳಗಾವಿಯವ್ರಿಗೆ ಬಹಳ ಪ್ರೀತಿ ಇದ್ದಂಗೆ.
ಮುಖ ಕೊಟ್ಟು ಮಾತಾಡ್ಸಲ್ಲ, ಕೈಗೆ ಸಿಗಲ್ಲ ಡಿಕೆ ಶಿವಕುಮಾರ್ ಅವರು.
ಸರ್, ಈಗ ಶಾಸಕರು ಈ ರೀತಿ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡ್ತಾರೆ, ಅದಕ್ಕೊಂದು ವೇದಿಕೆ ಏನಾದ್ರು ಕಲ್ಪಿಸ್ತೀರಾ ಸರ್?
ಸರ್, ನಿಜವಾಗ್ಲೂ ಶಾಸಕರದ್ದು ಅನುದಾನದ ಸಮಸ್ಯೆನಾ ಅಥವಾ ವೈಯಕ್ತಿಕ ಸಮಸ್ಯೆನಾ ಸರ್ ಅದು?
ಅದಕ್ಕೆ ವೇದಿಕೆ ಕಲ್ಪಿಸ್ತೀರಾ, ಕರೆದು ಮಾತಾಡ್ತೀರಾ? ಏನು
ಮಾತಾಡ್ತೀನಿ ಅವ್ರಿಗೆಲ್ಲ.
ಇಲ್ಲ, CLP
ಅವ್ರು ಹೇಳಿದ ಕೆಲಸ ಎಲ್ಲ ಮಾಡಿದ್ದೀನಿ.
ಅಲ್ಲ, ನಿಮ್ ಬಗ್ಗೆ ಇಲ್ಲ ಸರ್, ನಿಮ್ ಕೆಲ ಸಚಿವರುಗಳ ಬಗ್ಗೆ, ಕೆಲ ಶಾಸಕ.
ಎಲ್ಲಿ
DK sir, CLP ಸಭೆ ಕರಿಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ ಸರ್ MLAಗಳು. CLP ಸಭೆ.
ಅಸೆಂಬ್ಲಿ ಬರ್ಲಿ ಕರೆಣ. ಬಂದೋಡೆ, ಇವತ್ತು ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿ ರೆಡಿನಪ್ಪ?
ಮಾತಾಡಿ ಸರ್.
ಓಕೆ. ನಮ್ಮ ಮಂಡ್ಯ ಉಸ್ತುವಾರಿ ಸಚಿವರಂತ ರಾಮಲಿಂಗಾರೆಡ್ಡಿ, ನಮ್ಮ ಚಲುವರಾಯಸ್ವಾಮಿ ಅವರೇ, ಕನ್ನಡ ಸಂಸ್ಕೃತಿ ಮಂತ್ರಿಗಳಂತ ನಮ್ಮ ಶಿವರಾಜ್ ತಂಗಡಗಿ ಅವರೇ, BWSSB ಚೇರ್ಮನ್ರು ನಮ್ಮ ಈ ಒಂದು ಕನ್ನಡ ನಮ್ಮ ಕಾವೇರಿ ಆರತಿಗೆ ಅವರು ಒಂದು ಜವಾಬ್ದಾರಿ ವಹಿಸಿದ್ದೇನೆ ಅಧಿಕಾರಿಗಳ ಪರವಾಗಿ. ರಾಮ್ ಪ್ರಸಾದ್ ಅವರೇ, ನಮ್ಮ ಜಿಲ್ಲಾಧಿಕಾರಿಗಳು, ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ ಸ್ಥಳೀಯ ಶಾಸಕರು ಮತ್ತು ಚೆಸ್ಕಾಂ ಚೇರ್ಮನ್ ಇದ್ದಾರೆ ಬಂಡಿ ಸಿದ್ದೇಗೌಡರು, ಸೊ ಗೂಳಿಗೌಡರು ಎಲ್ಲ ಕೂಡ ಇದ್ದಾರೆ. ಕೆಲವು ರೈತರ ಮುಖಂಡರುಗಳು ಕೂಡ ಎಲ್ಲ ಬಂದಿದ್ದಾರೆ. ಇವತ್ತು ಕಾವೇರಿ ಆರತಿ ನಮ್ಮ ಕರ್ನಾಟಕ ರಾಜ್ಯದ ಆರತಿ ಕಾವೇರಿ ಇಡೀ ಬೆಂಗಳೂರಿಗೆ, ನಮ್ಮ ರೈತರಿಗೆ, ತಮಿಳುನಾಡು ರೈತರಿಗೆ, ಪಾಂಡಿಚೇರಿ ರೈತರಿಗೆ ಮತ್ತು ಕೇರಳ ಎಲ್ಲ ಕಾವೇರಿ ಜಲಾನಯನ ಪ್ರದೇಶಕ್ಕೆ ಎಲ್ಲ ವಿವಿಧ ರೀತಿಯಲ್ಲಿ ಅನುಕೂಲ ಆಗ್ತಾ ಇದೆ. ನನಗೊಂದು ನಂಬಿಕೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗೋದಿಲ್ಲ ಅನ್ನೋದು ನನಗೆ ನಂಬಿಕೆ. ಈ ಹಿನ್ನೆಲೆಯಲ್ಲಿ ನಾವು ಈ ದೇಶದ ಪರಂಪರೆಯಲ್ಲಿ ನಾನು ಅನೇಕ ಕಡೆ ನೋಡಿದ್ದೇನೆ. ಗಂಗಾ ಆರತಿ ನೋಡಿದ್ದೇನೆ, ತುಂಗಾ ಆರತಿ ನಮ್ಮ ರಾಜ್ಯದಲ್ಲೇ ನಡೀತಾ ಇದೆ. ಸುಮಾರು ತುಂಗಾ ನದಿ ಅಡಿಯಲ್ಲಿ ಹಿಂದೆ ಬಿಜೆಪಿಯವರ ಕಾಲದಲ್ಲೂ ಕೂಡ ಅದನ್ನ ಪ್ರಾರಂಭ ಮಾಡಿಸಿದ್ದಾರೆ.
ತಾವೇ ಪ್ರಾರಂಭ ಮಾಡಿ.
ಅದು ಇಲ್ಲಲ್ಲ, ನಮ್ಮ ಕಾಲದಲ್ಲಿ ನಾನು ಇದ್ರಲ್ಲಿ ಮಾಡಿದೆ, ಎಲ್ಲಿ? ವಿಜಯನಗರದಲ್ಲಿ.
ನಾನು ಮಾಡಿ.
ಅದಾದ ಮೇಲೆ ತಿರ್ಗಾ ಮಧ್ಯದಲ್ಲಿ ಇನ್ನೊಂದು ಕಡೆ ಈಗಾಗಲೇ ಪ್ರಾರಂಭ ಮಾಡಿ ನಾವು ಕನ್ನಡ ನಮ್ಮ ಇಲಾಖೆಯಿಂದ ಹಣ ಕೂಡ ಹೋಗಿದೆ. ಈಗ ಇದಕ್ಕೆ ಹೊಸ ರೂಪ ಕೊಡಬೇಕು ಅಂತ ಹೇಳಿ ನಾವು ಇದಕ್ಕೆ ಪ್ರಾರಂಭವನ್ನು ಮಾಡಿದ್ದೇವೆ. ಹಿಂದಿಂದ ಕೂಡ ಮಹಾರಾಜರು ಬಹಳ ಆ ಉದ್ಯಾನವನ ಕಾಲದಿಂದ ಹಿಡಿದು ಕೂಡ ನಡೆಸಿ, ನಮ್ಮ ಗುಂಡೂರಾವ್ ಕಾಲದಲ್ಲಿ ಅದಕ್ಕೊಂದು ಮ್ಯೂಸಿಕಲ್ ಫೌಂಟೇನ್ ಕ್ರಿಯೇಟ್ ಮಾಡಿ ಇವತ್ತು ಕೂಡ 7-8 ಸಾವಿರ ಜನ ಸಾರ್ವಜನಿಕರು, ಪ್ರವಾಸಿಗರು ಅಲ್ಲಿಗೆ ಬರ್ತಾ ಇದ್ದಾರೆ. ಇನ್ನ ಪ್ರವಾಸಿಗರನ್ನ ಹೆಚ್ಚಿಸಬೇಕು. ಬೆಂಗಳೂರಿಂದ ಕೇವಲ 1-1.5 ಗಂಟೆಲಿ ಬಂದು ಪ್ರವಾಸದಲ್ಲಿ ಪಾಲ್ಗೊಂಡು ನೋಡಬೇಕಾದಂತ ಒಂದು ಸ್ಥಳ ನಮ್ಮ ಮೈಸೂರು KRS. ಇದು ಎರಡು ಕೂಡ ನಾವು ಜನರಿಗೆ ಇನ್ನ ಹೆಚ್ಚಿಗೆ ಆಕರ್ಷಣೆಯನ್ನು ಮಾಡಬೇಕು.